ಸೊ ಫ್ರೆಂಡ್ಸ್ ನಮಸ್ಕಾರ. ಇವತ್ತು ಒಂದು ಕಾಡಾನೆ ದಾಳಿ ಮಾಡಿರುವ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಕೊಡಬೇಕಾಗಿತ್ತು, ಆದ ಕಾರಣ ಒಂದು ಲೈವ್ ಅನ್ನ ಬಂದಿರುವುದು. ಸೊ ಏನಾಗಿದೆ ಅಂದ್ರೆ, ಇವತ್ತು ಬೆಳಗ್ಗೆ ಕೂಲಿ ಕಾರ್ಮಿಕರು ಅಂದ್ರೆ ಮೊನ್ನೆ ಹಿಡಿದ್ರಲ್ಲ ಬಿಕ್ಕೋಟೆ ಎಸ್ಟೇಟ್ ನಲ್ಲಿ ಒಂದು ಕಾರ್ಯಾಚರಣೆಯನ್ನ ನಡೆಸ್ತಾರೆ. ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುತ್ತೆ, ವಿಡಿಯೋ ಮೂಲಕ ಅಪ್ಡೇಟ್ ಅನ್ನು ಸಹ ಮಾಡಿದ್ದೆ. ಕಾಡಾನೆನ ಹಿಡಿತಾರೆ, ಹಿಡಿದು ಅದಕ್ಕೆ ಬೆಲ್ಟ್ ಅನ್ನು ಅಳವಡಿಸ್ತಾರೆ. ಓಲ್ಡ್ ಬೆಲ್ಟ್ ಅಂತ ಒಂದು ಎಣ್ಣಾನೆ, ಅದಕ್ಕೆ ಒಂದು ಏಜ್ ನೋಡಿದ್ರೆ ಸುಮಾರು ಒಂದು 50 ವರ್ಷ ಆಗಿರ್ಬೋದು. ಏನ್ ಮಾಡ್ತಾರೆ ಅಂದ್ರೆ ಮೊನ್ನೆ ಕಾರ್ಯಾಚರಣೆಯನ್ನ ಮಾಡಿ ಅದಕ್ಕೆ ಟ್ರ್ಯಾಂಕ್ಲೈಸ್ ಮಾಡಿ ಸ್ಟ್ಯಾಂಡಿಂಗ್ ಸೆಡೇಷನ್ ಅನ್ನ ಕೊಟ್ಟು ಬೆಲ್ಟ್ ಹಾಕ್ತಾರೆ. ನಂತರದಲ್ಲಿ ಅದನ್ನ ಅಲ್ಲೇ ರಿಲೀಸ್ ಮಾಡ್ತಾರೆ. ಸ್ವಲ್ಪ ಹೊತ್ತು ಅದನ್ನ ಅಬ್ಸರ್ವೇಷನ್ ಅಲ್ಲೂ ಕೂಡ ಇಟ್ಟಿರ್ತಾರೆ. ಆ ರಿಲೀಸ್ ಮಾಡಿದಂತ ಓಲ್ಡ್ ಬೆಲ್ಟ್ ಎಂಬ ಕಾಡಾನೆ ಅಂದ್ರೆ ಗುಂಪಿಗೆ ಸೇರೇ ಇಲ್ಲ. ಸೊ ಅದೇನಾಗ್ಬಿಟ್ಟಿದೆ, ಸ್ವಲ್ಪ ಗಾಬರಿ ಆಗಿರ್ಬೋದು. ಮತ್ತೆ ಇವತ್ತೇನಾಗಿದೆ, ಸುಮಾರು ಒಂದು 2 ದಿನ ಆಯ್ತಲ್ವಾ, ನಿನ್ನೆ ಕಾರ್ಯಾಚರಣೆ ಮಾಡಿರ್ಲಿಲ್ಲ, ನಿನ್ನೆ ಮಾಡ್ಲಿಲ್ಲ, ಸ್ವಲ್ಪ ರೆಸ್ಟ್ ಕೊಟ್ಟಿದ್ರು ಒಂದಿನ ಅಂತ. ಸೊ ಇವತ್ತು ಮಾಡಬೇಕಾಗಿತ್ತು, ಇವತ್ತು ಕೂಡ ಕಾರ್ಯಾಚರಣೆ ನಡೆಸ್ತಿಲ್ಲ. ಆದ್ರೆ ಇವತ್ತು ಬೆಳಗ್ಗೆ ಏನಾಗಿದೆ ಅಂದ್ರೆ ಆ ಒಂದು ಕಾಡಾನೆ ಅಲ್ಲೇ ಇದೆ. ಸೊ ಅಲ್ಲೇ ಓಡಾಡ್ತಾ ಇದೆ. ಈ ಕೂಲಿ ಕಾರ್ಮಿಕರು ಬಿಕೋಟ್ ಎಸ್ಟೇಟ್ಗೆ ಕೆಲಸ ಮಾಡೋಕೆ ಅಂತ ಹೋಗ್ಬಿಟ್ಟಿದ್ದಾರೆ. ಸೊ ಅವ್ರು ಇಂಟಿಮೇಷನ್ ಮಾಡಿದ್ರಂತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ಅಲ್ಲೇ ಆನೆ ಸುತ್ತಾಡ್ತಾ ಇದೆ, ಯಾರು ಕೂಡ ಕೂಲಿ ಕಾರ್ಮಿಕರು ಕೆಲ್ಸಕ್ಕೆ ಹೋಗ್ಬಿಡಿ ಅಂತ. ಬಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನವ್ರು ಇನ್ಫಾರ್ಮ್ ಮಾಡಿದ್ರೆ, ಬಟ್ ಅಲ್ಲಿ ಬಿಕೋಟ್ ಎಸ್ಟೇಟ್ ನಲ್ಲಿ ಮ್ಯಾನೇಜರ್ ಇನ್ಫಾರ್ಮ್ ಮಾಡಿದ್ರು ಅಲ್ವೋ ಕೆಲಸದವ್ರಿಗೆ ಗೊತ್ತಿಲ್ಲ. ಸೊ ಅವರು ಕೆಲಸ ಮಾಡಕ್ಕೆ ಅಂತ ಬೆಳಗ್ಗೆನೆ ಕೂಲಿ ಕೆಲಸಕ್ಕೆ ಅಂದ್ರೆ ಕಾಫಿ ಎಸ್ಟೇಟ್ ಒಳಗಡೆ ಹೋಗ್ಬಿಟ್ಟಿದ್ದಾರೆ. ಸೊ ಅಲ್ಲಿ ಏನಾಗಿದೆ ಅಂದ್ರೆ ಆ ಒಂದು ಆನೆ ಇಮಿಡಿಯೇಟ್ ಅಟ್ಯಾಕ್ ಮಾಡ್ಬಿಟ್ಟಿದೆ. ಸೊ ಅದು ಗಾಬರಿಯಿಂದ 3-4 ಜನ ಅಲ್ಲೇ ಓಡ್ ಬಂದಿದ್ದಾರೆ. ಅವ್ರು ಸ್ವಲ್ಪ ಗಾಬರಿಗೆ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇನ್ನೂ ಸ್ವಲ್ಪ ಒಬ್ಬರಿಗೆ ಸ್ವಲ್ಪ ಗಂಭೀರ ಗಾಯ ಆಗಿದೆ, ಬೆನ್ ಭಾಗ ಮತ್ತೆ ಮೈ ಕೈ ಸ್ವಲ್ಪ ನೋವಾಗಿರ್ಬೋದು ಅಂತದ್ದು. ಸೊ ಆಸ್ಪತ್ರೆ ವಿಡಿಯೋನ ಸಹ ನೀವು ನೋಡಿರ್ಬೋದು. ಸೊ ಆ ರೀತಿಯ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು. ಆದ ಕಾರಣ ಇವತ್ತು ಕಾರ್ಯಾಚರಣೆಯನ್ನು ಕೂಡ ಮಾಡಿಲ್ಲ, ಕ್ಯಾನ್ಸಲ್ ಆಗಿದೆ ಕಾರ್ಯಾಚರಣೆ. ಸೊ ಒಂದು ಪರಿಸ್ಥಿತಿ ಅವ್ರನ್ನ Belur ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ರು ಅವರು ಮಹಿಳೆಯನ್ನ. ಈಗ ನಂತರದಲ್ಲಿ ಅವ್ರನ್ನ Hassan ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ, ಅಬ್ಸರ್ವೇಷನ್ ಅಲ್ಲಿ ಇಟ್ಟಿದ್ದಾರೆ, ಚಿಕಿತ್ಸೆನ ಕೊಡಿಸ್ತಾರೆ. ಈ ಒಂದು ಎಣ್ಣಾನೆ ಮತ್ತಿನ್ನೊಂದ್ಸತಿ ದಾಳಿ ಮಾಡುತ್ತೆ ETF ಸಿಬ್ಬಂದಿ ವರ್ಗದವರ ಮೇಲೆ. ಸೊ ಅದನ್ನು ಕೂಡ ವಿಡಿಯೋನ ನೀವು ನೋಡ್ಬೋದು, ಇನ್ಸ್ಟಾಗ್ರಾಮ್ ಆಗಿರೋ ಬೇರೆ ಕಡೆ ಕೂಡ ನ್ಯೂಸ್ ನಲ್ಲಿ ಕೂಡ ಬಂದಿದೆ. ಈ ಒಂದು ಓಲ್ಡ್ ಬೆಲ್ಟ್ ಏನಾಗ್ಬಿಟ್ಟಿದೆ ಅಂದ್ರೆ ಗ್ರೂಪ್ಗೆ ಸೇರಿಲ್ಲ, ಸ್ವಲ್ಪ ಗಾಬರಿ ಆಗಿರ್ಬೇಕು ಒಂದು ಓಲ್ಡ್ ಬೆಲ್ಟ್ ಕಾಡಾನೆ, ಅದು ಎಣ್ಣಾನೆ ಆಗಿರುತ್ತೆ. ಅದಕ್ಕೆ ಮೊನ್ನೆ ಕಾರ್ಯಾಚರಣೆ ಮಾಡಿ ಬೆಲ್ಟ್ ಅನ್ನು ಅಳವಡಿಸಿರೋದು. ಆದ್ರೆ ಅದು ಗ್ರೂಪ್ಗೆ ಹೋಗ್ಬೇಕಾಗಿತ್ತು, ಅದೇ ಮೇನ್ ಗ್ರೂಪ್ ಅನ್ನ ಲೀಡ್ ಮಾಡೋದು, ಆದ್ರೆ ಅದು ಗ್ರೂಪ್ಗೆ ಹೋಗಿಲ್ಲ. ಸೊ ಹೀಗಾಗಿ ಅದು ಸ್ವಲ್ಪ ಗಾಬರಿಯಾಗಿ ಎಲ್ಲರನ್ನೂ ಕೂಡ ಬೆರೆಸ್ತಾ ಇದೆ. ಅದೇ ಒಂದು ಕಾಡಾನೆ ಇವತ್ತು ಬೆಳಗ್ಗೆ ಮಹಿಳೆಯರ ಮೇಲೆ, ಕೂಲಿ ಕಾರ್ಮಿಕರ ಮೇಲೆ ಅಟ್ಯಾಕ್ ಮಾಡಿರುವಂತದ್ದು. ಸೊ ನಾಳೆ ಏನಾಗ್ತಿದೆ ಅಂದ್ರೆ ಸಂಘದವರು ಅಂದ್ರೆ ರಕ್ಷಣಾ ವೇದಿಕೆ ಸಂಘದವರ, ಜೈ ಕರ್ನಾಟಕ ಸಂಘದವರ ಕಡೆಯಿಂದ ಪ್ರತಿಭಟನೆಯನ್ನು ಕೂಡ ಇಟ್ಕೊಂಡಿದ್ದಾರೆ. ಬಿಕ್ಕೋಡಿಂದ Hassan ತನಕ ಪ್ರತಿಭಟನೆ ಮಾಡ್ತಾ ಇದ್ದಾರೆ ರ್ಯಾಲಿ ಮೂಲಕ. ಸೊ ನೋಡಿ, ಈ ರೀತಿಯೆಲ್ಲ ಒಂದು ಪರಿಸ್ಥಿತಿ ನಿರ್ಮಾಣ ಬಿಕ್ಕೋಡ್ನಲ್ಲಾಗಿದೆ. ಇವತ್ತು ಕೂಡ ಕಾರ್ಯಾಚರಣೆ ಮಾಡಕ್ಕಾಗ್ಲಿಲ್ಲ ಕೆಲವೊಂದಿಷ್ಟು ಕಾರಣಗಳಿಂದ. ನಾಳೆ ಕಾರ್ಯಾಚರಣೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಅದು ನಾಳೆ ಗೊತ್ತಾಗುತ್ತೆ. ಮತ್ತೆ ಪ್ರತಿಭಟನೆ ಬೇರೆ ಮಾಡ್ತಾ ಇದ್ದಾರೆ. ನಾಳೆ ಬಿಕ್ಕೋಡ್ನಲ್ಲಿ ಬಿಕ್ಕೋಡಿಂದ ಪ್ರತಿಭಟನೆ ಶುರುವಾಗುತ್ತೆ. ಏನಕ್ಕೆ ಅಂದ್ರೆ ಕಾಡಾನೆ ದಾಳಿಯ ನಿಯಂತ್ರಣ ಮಾಡಬೇಕು ಅಂತ. ಸೊ ಒಂದು ಪ್ರತಿಭಟನೆ ನಾಳೆ ಹಮ್ಮಿಕೊಂಡಿದ್ದಾರೆ. ಸೊ ನೋಡ್ಬೇಕು, ನಾಳೆ ಒಂದು ಮಾಹಿತಿ ಅಪ್ಡೇಟ್ ಬೆಳಗ್ಗೆ ಸಿಗುತ್ತೆ. ಬೆಳಗ್ಗೆನೂ ಕೂಡ ಒಂದು ವಿಡಿಯೋನು ಸಹ ಪೋಸ್ಟ್ ಮಾಡಲಾಗುತ್ತೆ. ದಯವಿಟ್ಟು ಎಲ್ಲರೂ ಕೂಡ ನೋಡಿ. ಮತ್ತೆ ಯಾರೆಲ್ಲ ಪೇಜ್ ಫಾಲೋ ಮಾಡಿಲ್ಲ ಅಂದ್ರೆ ಫಾಲೋ ಮಾಡ್ಕೊಳ್ಳಿ. ಈಗ ಸದ್ಯಕ್ಕೆ ಭೀಮಾ ಟೀಮ್ ಕ್ಯಾಂಪ್ನಲ್ಲೇ ಇದಾವೆ. ಅಂದ್ರೆ 6 ನಮ್ಮ ಸಾಕಾನೆಗಳು, ಕುಮ್ಕಿ ಆನೆಗಳು ಇವತ್ತು ಕೂಡ ಕ್ಯಾಂಪ್ನಲ್ಲೇ ಇದೆ. ಬೆಳಗ್ಗೆ ತಾನೇ ಹೋಗಿ ಬಂದೆ. ಸೊ ನಾಳೆ ಕಾರ್ಯಾಚರಣೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಮಾಹಿತಿ ಇಲ್ಲ, ನಾಳೆ ಬೆಳಗ್ಗೆ ಗೊತ್ತಾಗುತ್ತೆ. ಇನ್ನೊಂದು ಕಾಲರ್ಗೆ ಪರ್ಮಿಷನ್ ಇರೋದು, ಒಟ್ಟು 2 ಕಾಲರ್. ಸೊ ಒಂದು ನಿನ್ನೆ ಮೊನ್ನೆಯ ಒಂದು ಪೂಜೆ ಟೈಮ್ನಲ್ಲಿ ಮಾತನಾಡಿದ್ರು ಅಧಿಕಾರಿಗಳು. ಅವ್ರು ಹೇಳ್ತಾರೆ 2 ಕಾಲರ್ಗೆ ಪರ್ಮಿಷನ್ ಇರೋದು, ಕ್ಯಾಪ್ಚರ್ಗೆ ಪರ್ಮಿಷನ್ ಇಲ್ಲ ಅಂತ. ಸೊ ಹೀಗಾಗಿ ಒಂದು ಕಾಲರ್ ಓಲ್ಡ್ ಬೆಲ್ಟ್ ಅಂತ ಒಂದು ಆನೆ ಎಣ್ಣಾನೆಗೆ ಅಳವಡಿಸ್ತಾರೆ. ಇನ್ನು ಒಂದು ಕಾಲರ್ ಇದೆ, ಅದು ಬೀಟಮ್ಮ ಅಂತ ಒಂದು ಎಣ್ಣಾನೆಗೆ ಅಳವಡಿಸ್ಬೇಕು. ಸೊ ಆದ್ರೆ ಏನಾಗಿದೆ, ಅಲ್ಲಿ ಕಾಡಾನೆ ಭೀಮಾ ಒಂದು ಗುಂಪನ್ನ ಕಾಯ್ತಾ ಇದ್ದಾನೆ. ಅರೇಳಿ ಭಾಗದಲ್ಲಿ ಒಂದು ಗುಂಪಿದೆ. ಸೊ ನೋಡ್ಬೇಕು ಅದನ್ನ ಯಾವ ರೀತಿ ಕಾರ್ಯಾಚರಣೆ, ಅದು ಸ್ವಲ್ಪ ರಿಸ್ಕಿ ಇದೆ. ರಿಸ್ಕ್ ತಗೊಂಡು ಕಾರ್ಯಾಚರಣೆ ಮಾಡ್ತಾರ, ಬೆಲ್ಟ್ ಅನ್ನ ಹಾಕ್ತಾರ. ಕಾಡಾನೆ ಭೀಮಾ ಒಂದು ಟೀಮ್ ಜೊತೆಗೆ ಇರೋದು. ಅಕಸ್ಮಾತ್ ಏನಾದ್ರು ಒಂದು ಟೀಮಿಂದ ಬೇರ್ಪಟ್ರೆ ವೈಲ್ಡ್ ಭೀಮಾ ಇವರು ಕಾರ್ಯಾಚರಣೆನ ಮಾಡ್ಬೋದು. ನೋಡ್ಬೇಕೇನಾಗುತ್ತೆ ಅಂತ. ಸ್ವಲ್ಪ ಎಲ್ರಿಗೂ ಕೂಡ ಟೆನ್ಷನ್ ಮತ್ತೆ ಪ್ಲಾನಿಂಗ್ ಅನ್ನ ಮಾಡ್ಕೊಂಡ್ ಮಾಡ್ಬೇಕು. ಸ್ವಲ್ಪ ರಿಸ್ಕ್ ಆಗುತ್ತೆ, ನೋಡ್ಬೇಕು ಯಾವ ರೀತಿ ಮಾಡ್ತಾರೆ ಅಂತ. ರಿಸ್ಕ್ ತಗೊಂಡು ಮಾಡುವಂತ ಅಗತ್ಯವೂ ಕೂಡ ಇಲ್ಲ. ಯಾಕಂದ್ರೆ ನಮ್ಮ ಆನೆ ನಮ್ಗೆ ಬೇಕು, ನಮ್ಮ ಕುಮ್ಕಿ ಆನೆ. ಒಂದ್ಸತಿ ನಾವು ಅರ್ಜುನನ ಕಳ್ಕೊಂಡಿದೀವಿ, ರಿಸ್ಕ್ ಜಾಸ್ತಿ ತಗೊಳ್ಳೋದು ಬೇಡ ಅಂತ ಅವರು ಅನ್ಕೊಂಡಿರ್ಬೋದು. ಸೊ ಹೀಗಾಗಿ ನೋಡ್ಬೇಕು ಏನಾಗುತ್ತೆ. ವೈಲ್ಡ್ ಭೀಮನನ್ನ ಟ್ರ್ಯಾಕಿಂಗ್ ಅನ್ನ ಮಾಡ್ತಾ ಇದ್ದಾರೆ ATF ಸಿಬ್ಬಂದಿ ವರ್ಗದವರು. ಒಂದ್ ವೇಳೆ ಏನಾದ್ರೂ ಸಕ್ಸಸ್ ಆದ್ರೆ ನಾಳೆ ಕಾರ್ಯಾಚರಣೆನ ಮಾಡಿದ್ರು ಮಾಡ್ತಾರೆ, ಅಥವಾ ನಾಳಿದ್ದು ಮಾಡಿದ್ರು ಮಾಡ್ತಾರೆ. ಒಟ್ಟಿನಲ್ಲಿ ಇಲ್ಲಿ ಒಂದು ಬೆಲ್ಟ್ ಹಾಕ್ಬೇಕು. ಒಂದು ಬೆಲ್ಟ್ ಹಾಕಿ ಇವರು ಇಲ್ಲಿ ಕ್ಯಾಂಪ್ ಕ್ಲೋಸ್ ಮಾಡಿ ನಂತರ ಎಲ್ಲಾ ಕುಮ್ಕಿ ಆನೆಗಳನ್ನ ಕರ್ಕೊಂಡು ಹೋಗೋದು. ನೋಡೋಣ. ಬಟ್ ನಾಳೆ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ, ಅದರ ಒಂದು ಕ್ವಿಕ್ ಅಪ್ಡೇಟ್ ಅನ್ನ ನಾಳೆ ಬೆಳಗ್ಗೆ ಸಿಗುತ್ತೆ. ಕಾಡಾನೆ ವಿಚಾರವಾಗಿ ಪ್ರತಿಭಟನೆ ಸಂಘದವ್ರು ಹಮ್ಮಿಕೊಂಡಿದ್ದಾರೆ. ನಾಳೆ ಬೆಳಗ್ಗೆ 10 ಗಂಟೆಗೆ ಬಿಕ್ಕೋಡಿಂದ Hassan DC office ತನಕ ನಾಳೆ ಕಾರ್ಯಾಚರಣೆ ಇರುತ್ತೆ. ಅದರ ಒಂದು ಮಾಹಿತಿ ಬೆಳಗ್ಗೆ ಕೂಡ ಸಿಗುತ್ತೆ. ವಿಡಿಯೋನು ಕೂಡ.